S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಸೌಹಾರ್ದಯುತ ಕ್ರೀಡಾ ಮನೋಭಾವನೆ ಬೆಳೆಸಿಕೊಳ್ಳಿ, ರಾಜಶೇಖರ್ ಪಾಟೀಲ್. ಸಮರ್ಪಕ ನೀರಿಗಾಗಿ ರೈತರಿಂದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ರಸ್ತಾರೋಕ. ಯುವ ಪ್ರತಿಭೆ ರಚಿಸಿದ ಭತ್ತದ ನಾಡು ನಮ್ಮೂರು ಎಂಬ ಗೀತೆ ಸಂಕ್ರಾಂತಿಯಂದು ಬಿಡುಗಡೆ. ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರದಲ್ಲಿ ರಾಜ್ಯದ ತಂಡಕ್ಕೆ ನೃತ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ. ವಾರ್ತೆಗಳ ವಿವರ. ಪ್ರತಿಯೊಂದು ತಂಡದವರು ಸೌಹಾರ್ದಯುತವಾಗಿ ಕ್ರಿಕೆಟ್ ಆಡಬೇಕು. ಇಲ್ಲಿ ಸೋಲು ಗೆಲುವು ಸಾಮಾನ್ಯ. ಈಗಿನ ದಿನಗಳಲ್ಲಿ ಕ್ರಿಕೆಟ್ ಆಡಲಿಕ್ಕೆ ವೆಚ್ಚವೂ ಕೂಡ ಹೆಚ್ಚಾಗುತ್ತಿದೆ. ಈ ದಿಶೆಯಲ್ಲಿ ಸಹಕಾರಿಯವರು ವಾರ್ಷಿಕ ಕ್ರಿಯಾ ಯೋಜನೆಯಡಿಯಲ್ಲಿ ಐದು ಪರ್ಸೆಂಟ್ ಕ್ರೀಡೆಗಾಗಿ ಮೀಸಲಿಡಿ ಎಂದು ಹಿರಿಯರಾದ ರಾಜಶೇಖರ್ ಪಾಟೀಲ್ ಹೇಳಿದರು. ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಕ್ರೀಡಾಂಗಣದಲ್ಲಿ ಸೌಹಾರ್ದ ಸಹಕಾರಿ ಸಂಘದ ರಜತ ಮಹೋತ್ಸವದ ಅಂಗವಾಗಿ ಜನವರಿ ಒಂಬತ್ತರಿಂದ ಹನ್ನೆರಡರವರೆಗೆ ನಡೆಯುವ ವಿವಿಧ ಕ್ರೀಡಾಕೂಟಗಳಲ್ಲಿ ಇಂದು ಎರಡನೇ ದಿನದ ಕ್ರಿಕೆಟ್ ಕ್ರೀಡೆಗೆ ಚಾಲನೆ ನೀಡಿ ಮಾತನಾಡಿದರು. ನಂತರ ಡಿವೈಎಸ್ಪಿ ಬಿ ಎಸ್ ತಳವಾರ್ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಅವರು, ನಾವೆಲ್ಲರೂ ದಿನನಿತ್ಯದ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತೇವೆ. ಇಂತಹ ಕ್ರೀಡಾಕೂಟಗಳ ಆಯೋಜನೆಯಿಂದ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಸೇರಿಕೊಳ್ಳುತ್ತೇವೆ. ಮೂವತ್ತೊಂದು ಕ್ರಿಕೆಟ್ ತಂಡಗಳು ಭಾಗವಹಿಸಿದ್ದು ಉತ್ತಮ ಬೆಳವಣಿಗೆ ಎಂದರು. ಈ ವೇಳೆ ಜಿಲ್ಲಾಧ್ಯಕ್ಷ ಎಂ ದೊಡ್ಡಬಸವರಾಜ್, ಉಪಾಧ್ಯಕ್ಷ ಅಮರೇಗೌಡ ನಕ್ಕುಂದಿ, ತಾಲೂಕು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ವೈ ನರೇಂದ್ರನಾಥ್, ನಿರ್ದೇಶಕರಾದ ಬಸವರಾಜ ಪಾಟೀಲ್, ಕುಮಾರಪ್ಪ, ನಲ್ಲ ವೆಂಕಟೇಶ್ವರರಾವ್, ಜ್ಞಾನಪ್ಪ ಕನ್ನಂಪೇಟೆ, ಶರಣೇಗೌಡ ಗದ್ರಟಗಿ, ಚುಕ್ಕಿ ಸೂಗಪ್ಪ, ಬಸವರಾಜ್ ಕರಡಿ, ನಟರಾಜ್, ವಿಠಲ್, ಚಂದ್ರಶೇಖರ್ ಮೈಲಾರ್, ವೀರೋಜಿರಾವ್, ಮಂಜುನಾಥ್ ಸೇರಿದಂತೆ ಕ್ರೀಡಾಪಟುಗಳು ಇದ್ದರು.
ಟೈಮ್ನಲ್ಲಿನೂ ಸೌಹಾರ್ದ ಆಗಿ ಅಂಪೈರ್ ಡಿಸಿಷನಲ್ಲಿ ಏನು ಕೊಡ್ತಾರ, ಕ್ಯಾಪ್ಟನ್ ಏನು ಹೇಳ್ತಾನೆ ಅದನ್ನು ತಾವೆಲ್ಲ ನಿರ್ವಹಿಸ್ತೀರಂತ ನಾನು ತಿಳ್ಕೊಂಡಿದ್ದೇನೆ. ನಾನು ಈ ಜಿಲ್ಲಾ ಮಟ್ಟದಲ್ಲಿ ಎಲ್ಲ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಲ್ಲಿ ವೇದಿಕೆಯ ಮೇಲೆ ನಾನು ಕೇಳಿಕೊಳ್ಳೋದೇನೆಂದರೆ, ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಉದ್ಘಾಟನೆಗೆ ಅಷ್ಟೇ ಇಲ್ಲಿ ಬಂದಿದ್ವಿ ನಾವು, ಬೇರೆ ಕ್ರೀಡೆಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಕ್ರಿಕೆಟ್ ಎಂಬುದೇನೆಂದರೆ ಈಗಿನ ಕಾಲದಲ್ಲಿ ವೆಚ್ಚ ಭಾಳ ಆಗ್ತದೆ. ಒಂದು ಕಿಟ್ ಖರೀದಿ ಮಾಡಬೇಕು, ಲೆದರ್ ಬಾಲಲ್ಲಿ ಆಡ್ತಕ್ಕಂಥ ಕ್ರೀಡೆ ಬೇರೆ, ಟೆನ್ನಿಸ್ ಬಾಲಲ್ಲಿ ಆಡ್ತಕ್ಕಂಥ ಕ್ರೀಡೆ ಬೇರೆ. ಆ ಟೆನ್ನಿಸ್ ಬಾಲಲ್ಲಿ ಒಂದು ಐದಾರು ಥರ ಟೆನ್ನಿಸ್ ಬಾಲ್ ಇದ್ದಾವೆ. ಅದು ತಳ್ಳೊಂದು ಟೆನ್ನಿಸ್ ಬಾಲು, ಆಮೇಲೆ ಟೆನ್ನಿಸ್ ಬಾಲು ಟೂರ್ನಮೆಂಟು ದಪ್ಪಂದಂತ. ಅದೇ ರೀತಿ ಈಗ ಟೆನ್ನಿಸ್ ಬಾಲ್ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ನಾನು ಸೌಹಾರ್ದ ಒಕ್ಕೂಟದಲ್ಲಿ ಜಿಲ್ಲಾದಲ್ಲಿ ಬೇಡಿಕೊಳ್ಳೋದೇನೆಂದರೆ, ಕ್ರಿಕೆಟಿಗೆ ನೀವು ಪ್ರೋತ್ಸಾಹ, ನೀವೇನಂದರೆ ಸೌಹಾರ್ದದಲ್ಲಿ ಏನಪ್ಪ ಅಂದರೆ ಒಂದು ತಿಂಗಳು ವಾರ್ಷಿಕ ನಿಮ್ಮದೇನು ಕ್ರಿಯಾ ಯೋಜನೆ ಇರ್ತೈತಲ್ಲ, ಕ್ರಿಕೆಟಿಗಾಗಿ ಕ್ರೀಡೆಗಾಗಿ ಸ್ವಲ್ಪ ಒಂದು ಐದು ಪರ್ಸೆಂಟು, ಒಂದು ಏಳು ಪರ್ಸೆಂಟು ಸ್ವಲ್ಪ ಕ್ರೀಡೆಗಾಗಿ ಮೀಸಲು ಇಡ್ಬೇಕಂತೇಳಿ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊಳ್ತೇನೆ.
ಹವ್ಯಾಸನ ಬೆಳೆಸಬೇಕು. ಎವ್ರಿ ಡೇ ನಮ್ಮ ಹೆಲ್ತ್ಗಾಗಿ, ನಾವೆಲ್ಲರೂ ವೆಲ್ತ್ಗಾಗಿ ಭಾಳಷ್ಟು ಟೈಮ್ ಇದು ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ಹೆಲ್ತ್ನ ವೆರಿ ಇಂಪಾರ್ಟೆಂಟ್. ನಮ್ಮ ಹೆಲ್ತ್ ಚೆನ್ನಾಗಿದ್ದರೆ ನಮ್ಮ ಡಾಕ್ಟ್ರುಗಳು ಬೇಕಾಗಿಲ್ಲ. ಆ ಥರ ನೀವು ಹೆಲ್ತ್ ಆಮೇಲೆ ನಮ್ಮ ಮೈಂಡನ್ನು ಒಂದು ಸರಿಯಾದ ರೀತಿಯಲ್ಲಿ ನಾವು ಇಟ್ಕೊಂಡು ಹೋಗ್ತಾ ಇದ್ದರೆ ನಾವು ಮುಂದೆ ಇನ್ನೂ ನಮ್ಮ ವಯಸ್ಸನ್ನು ವೃದ್ಧಿ ಆಗ್ತದೆ. ಎಲ್ಲ ರೀತಿಯಿಂದ ನಾವು ಮುಂದೆ ಫಿಸಿಕಲಿ ಫಿಟ್ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಒಂದು ಕ್ರೀಡಾಕೂಟ ಒಂಥರ ಸ್ನೇಹ ಸಮ್ಮಿಲನ ಅಥವಾ ಸೌಹಾರ್ದ ಇದ್ದಂಗೆ. ಇಲ್ಲೆಲ್ಲ ಏನು ಸೋಲು ಗೆಲುವು ಮುಖ್ಯ ಅಲ್ಲ, ಇದರಲ್ಲಿ ಭಾಗವಹಿಸೋಕೆ ಮುಖ್ಯ. ಆಡಿ, ನೀವು ಚೆನ್ನಾಗಿ ಆಡಿ, ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೊಳೋದು, ಜಗಳ ಮಾಡ್ಕೊಳೋದು ಬೇಡ. ಅಂಪೈರ್ಗಳು ಇರ್ತಾರೆ, ಅವ್ರೇನು ಡಿಸಿಷನ್ ಕೊಡ್ತಾರೆ ಫೈನಲ್ ಮಾಡ್ಕೊಳ್ಳಿ, ಆಮೇಲೆ ನಮ್ಮನ್ನು ಕರ್ಸೋದು ಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ,
ಕಾಲುವೆಗೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ರಸ್ತಾರೋಕ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮುಖಂಡರಾದ ಬಸವಂತರಾಯಗೌಡ ಕಲ್ಲೂರು ಮಾತನಾಡಿ, ಈಗಾಗಲೇ ಸಸಿಮಡಿ ಹಾಕಿ ಐವತ್ತು ದಿನಗಳು ದಾಟಿದೆ. ಆದರೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡದ ಹಿನ್ನೆಲೆಯಲ್ಲಿ ರೈತರಲ್ಲಿ ಆತಂಕವು ಸೃಷ್ಟಿಸಿದ್ದು, ಜನಪ್ರತಿನಿಧಿಗಳು ಮಾತ್ರ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ. ಕೂಡಲೇ ನಿಗದಿತ ಗೇಜ್ ಪ್ರಕಾರ ಕಾಲುವೆಗಳಿಗೆ ಸಮರ್ಪಕವಾಗಿ ನೀರು ಸರಬರಾಜು ಮಾಡುವ ಮೂಲಕ ರೈತರ ನೆರವಿಗೆ ಬರಬೇಕು, ಇಲ್ಲದಿದ್ದರೆ ಉಗ್ರವಾದ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮುಖಂಡ ನರಸಣ್ಣ ನಾಯಕ್, ಮಲ್ಲಿಕಾರ್ಜುನ ಗೌಡ ಮುಳ್ಳೂರ್, ಅಮೀನ್ ಸಾಬ್ ಮುಳ್ಳೂರ್, ಚಿಟ್ಟಿಬಾಬು ಬೂತಲ್ದಿನ್ನಿ, ನಾಗಪ್ಪ ಬೂತಲ್ದಿನ್ನಿ, ಗಫೂರ್ ಸಾಬ್ ಬೂತಲ್ದಿನ್ನಿ, ಪಂಪನಗೌಡ ಚಿರತ್ನಾಳ್, ವೀರೇಶ್ ಪಾಟೀಲ್, ಹನುಮಂತ ಎದ್ದಲದೊಡ್ಡಿ ಸೇರಿದಂತೆ ಅನೇಕ ರೈತ ಮುಖಂಡರಿದ್ದರು.
ಬೇಕು ನಮ್ಮ ಪಾಲಿನ ಗೇಜು. ಅದೇ ರೀತಿಯಾಗಿ ನಮಗೆ ಐವತ್ನಾಲ್ಕಕ್ಕ ಆರು ಪಾಯಿಂಟ್ ಆರು ಫೀಟ್ ಮೂರು ಇಂಚು ನೀರು ಬೇಕು ಅನ್ನುವಂಥದ್ದು ನಮ್ಮದು. ಸಾಹೇಬರಿಗೆ ಹೇಳಕತ್ತೀವಿ, ಅದಕ್ಕೇನು ಉತ್ತರ ಕೊಡ್ತಾರೆ ಕೇಳಂಬ್ರಿ. ಯಾವುದೇನೇ ನೀವು ಕೇಳ್ರಿ, ಕನಿಷ್ಠ ಸಾವಿರ ಒಂದು ಏಳೆಂಟು ಸಲ ಭೇಟಿಯಾಗಿವೆ, ಏನೋ ಹದಿನೆಂಟು ಸಲ ಭೇಟಿಯಾಗಿ ಗೊತ್ತಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡಿ ಸಿನೇ ಭೇಟಿಯಾಗಿವಿ. ಡಿ ಸಿ ಒಂದು ಇದು ಕೊಟ್ಟ ಇವರಿಗೆ ಕಾಲುವೆ ರಿಪೇರಿ ಮಾಡ್ರಂತೇಳಿ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ನಾಲ್ಕು ವರ್ಷ ಆದ್ರೂ ಗ್ರಾಂಟ್ ಇಲ್ಲ, ರೊಕ್ಕನೇ ಇಲ್ಲ ನಮ್ತಕ್ಕಂತಾರು, ದುಡ್ಡನೇ ಇಲ್ಲ ಅಂತಾರೆ ನಮ್ಗೆ. ಯಾವುದೇ ರೀತಿ ಕೇಳಿದ್ರೆ ಒಟ್ಟು ನಮಗೆ ದುಡ್ಡಿಲ್ಲ ಅಂತಾರೆ. ಈ ಕನಿಷ್ಠ ಏಳೆಂಟು ವರ್ಷ ಆಯ್ತು ನಮ್ಮ ಕಾಲುವೆಗಳನ್ನ ನಾವೇ ರಿಪೇರಿ ಮಾಡಕತ್ತೀವಿ ಇವತ್ತು. ಈಗ ನೀವು ನೋಡ್ಬೋದು, ಈಗ ಸೆವೆನ್ ಆರು ರೈತರ ಕ್ಯಾಂಪ್ನಲ್ಲಿ ಸತ್ಯ ಹೋಗೋದು. ನೀವೀಗ ರೈತ ರಿಪೇರಿ ಮಾಡಕತ್ತೀರಿ ಕಾಲುವೆ.
ಭತ್ತದ ನಾಡು ನಮ್ಮೂರು ಎಂಬ ಶೀರ್ಷಿಕೆ ಅಡಿಯಲ್ಲಿ ಮಸ್ಕಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ಯುವ ಪ್ರತಿಭೆಗಳ ಗೀತೆ ಇದೇ ಹದಿನಾಲ್ಕರ ಸಂಕ್ರಾಂತಿ ದಿನದಂದು ಬಿಡುಗಡೆಗೊಳ್ಳಲಿದೆ ಎಂದು ಮಹಾಂತೇಶ್ ನಾಯಕ್ ಹೇಳಿದರು. ಈ ಕುರಿತು ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಸವರಾಜ್ ಬಡಿಗೇರ್ ಗೀತೆಯನ್ನು ರಚಿಸಿದ್ದು, ಮೌನೇಶ್ ಸುಲ್ತಾನ್ಪುರ್ ಅವರು ಅತ್ಯಂತ ಸುಮಧುರವಾಗಿ ಈ ಗೀತೆಯನ್ನು ಹಾಡಿದ್ದು, ಸಂಕ್ರಾಂತಿ ದಿನದಂದು ಸಂಜೆ ನಾಲ್ಕು ಗಂಟೆಗೆ ಈ ಗೀತೆ ಬಿಡುಗಡೆಗೊಳ್ಳಲಿದ್ದು, ರೈತಾಪಿ ಜನರು ಸೇರಿದಂತೆ ಜಿಲ್ಲೆ ಮತ್ತು ರಾಜ್ಯದ ಜನರು ಹೆಚ್ಚು ವೀಕ್ಷಣೆ ಮಾಡುವ ಮೂಲಕ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು. ನಂತರ ಮೌನೇಶ್ ಜಾಲವಾಡಿಗೆ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಯುವ ಪ್ರತಿಭೆಗಳು ಸಿಗುವುದು ವಿರಳ. ಈ ಸುಲ್ತಾನ್ಪುರ ಗ್ರಾಮದ ಯುವ ಪ್ರತಿಭೆಗಳು ರಚಿಸಿದ ಗೀತೆಯನ್ನು ವೀಕ್ಷಿಸಿ ಪ್ರೋತ್ಸಾಹಿಸೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಅಮರೇಶ್ ಕ್ಯಾತ್ನಟ್ಟಿ, ಬೀರಪ್ಪ ಗೋಡಿಹಾಳ್, ವೀರೇಶ್ ಕುರ್ಕುಂದ, ಮುತ್ತು ಸಾಗರ್, ಶರಣಪ್ಪ ಕೆಂಗಲ್, ಶೇಖರ್ ಗುಂಜಳ್ಳಿ, ದುರ್ಗೇಶ್ ಕಲ್ಮಂಗಿ, ಬಸವಂತರಾಯ್ ನಾಯಕ್ ಸೇರಿದಂತೆ ಅನೇಕರಿದ್ದರು.
ಇವತ್ತು ಈ ನಾಡಿನ ರೈತಾಪಿ ವರ್ಗದ ಬಗ್ಗೆ ನಮ್ಮದೇ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನವರೇ ಆಗಿರುವಂತಹ ಈ ಸುಲ್ತಾನಪುರ ಗ್ರಾಮದವರು ಆಗಿರುವಂತಹ ಬಸವರಾಜ್ ಬಡಿಗೇರ್ ಮತ್ತು ಮೌನೇಶ್ ಸುಲ್ತಾನಪುರ ಅಂತ ಬಡ ಮತ್ತು ಯುವ ಪ್ರತಿಭೆಗಳು ಇವತ್ತು ರೈತರ ಸಂಬಂಧಪಟ್ಟಂತೆ ಒಂದು ಒಂದು ಹಾಡನ್ನು ಬರೆದಿದ್ದಾರೆ. ಆ ಹಾಡನ್ನು ಬರೆದು ಈಗಾಗಲೇ ಸಾಹಿತ್ಯ ಬರೆದು ಮತ್ತು ಅದಕ್ಕೆ ಸಂಯೋಜನೆ ನೀಡಿ ಒಂದು ಫೈನಲ್ ಸ್ಟೇಜಿಗೆ ಕೂಡ ತಂದಿದ್ದಾರೆ. ಅದನ್ನು ಆ ಹಾಡನ್ನು ಇದೇ ದಿನಾಂಕ ಹದಿನಾಲ್ಕನೇ ಹದಿನಾಲ್ಕನೇ ತಾರೀಕಿನಂದು ಮಂಗಳವಾರದಂದು ಸಂಜೆ ನಾಲ್ಕು ನಲವತ್ತೈದಕ್ಕೆ ಬಿಡುಗಡೆಗೊಳಿಸ್ತಿದ್ದಾರೆ ಯೂಟ್ಯೂಬ್ ಚಾನಲ್ ಮುಖಾಂತರ.
ಯಾವ ಚಾನಲ್? ಬಜರಂಗಿ.
ಬಜರಂಗಿ ಪ್ರೊಡಕ್ಷನ್ ಅನ್ನುವಂತಹ ಯೂಟ್ಯೂಬ್ ಚಾನಲ್ ಮುಖಾಂತರ ಈ ಹಾಡನ್ನು ಲೋಕಾರ್ಪಣೆಗೊಳಿಸಲಿದ್ದಾರೆ. ಹಾಗಾಗಿ ನಾವು ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು ಮತ್ತು ಇನ್ನಿತರ ಅವರ ಸ್ನೇಹಿತರೆಲ್ಲರೂ ಇವತ್ತು ಅವರ ಒಂದು ಈ ಹಾಡಿಗೆ ನಾವು ಪ್ರೋತ್ಸಾಹಿಸಬೇಕಾಗಿ ಇವತ್ತು ಅದು ಆ ಒಂದು ಪ್ರೋತ್ಸಾಹಕ್ಕೆ ಶುಭ ಕೋರ್ತಾ ಇದ್ದೀವಿ. ಹಾಗಾಗಿ ಇದೇ ದಿನಾಂಕ ಹದಿನಾಲ್ಕನೇ ತಾರೀಕಂದು ಬಿಡುಗಡೆಗೊಳ್ಳಲಿರುವಂತಹ ಈ ಒಂದು ಹಾಡಿಗೆ ತಾವೆಲ್ಲ ಈ ನಾಡಿನ ಸಾಕ್ಷಿ ಪ್ರಜ್ಞೆಗಳು, ರೈತರ ರೈತ ರೈತ ಪರ ಜನರು ಮತ್ತು ಸಾರ್ವಜನಿಕರು ಎಲ್ಲರೂ ಅವತ್ತು ಬಿಡುಗಡೆಗೊಳ್ಳುವಂತಹ ಈ ಹಾಡಿಗೆ ಪ್ರೋತ್ಸಾಹ ಕೊಡೋದ್ರ ಮುಖಾಂತರ, ಆ ಚಾನಲನ್ನು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಅದನ್ನು ಹಾಡನ್ನು ಶೇರ್ ಮಾಡೋದ್ರ ಮುಖಾಂತರ ಇಡೀ ನಾಡಿನ ಜನತೆಗೆ ಹೆಚ್ಚು ಹೆಚ್ಚು ಜನತೆಗೆ ತಲುಪಿಸೋದ್ರ ಮುಖಾಂತರ ಅವರ ಪ್ರತಿಭೆಗೆ ಪ್ರೋತ್ಸಾಹಿಸಬೇಕು. ಅವರು ಹಾಕಿಕೊಟ್ಟ ಅವರು ಬರೆದಿರುವಂತಹ ಸಾಹಿತ್ಯ ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಅವರು ಬರೀಲಿ ಅಂತ ಅವರಿಗೆ ಹಾರೈಸೋದ್ರ ಮುಖಾಂತರ ಅವರ ಹಾಡು ಹೆಚ್ಚೆಚ್ಚು ಜನಪ್ರಿಯಗೊಳ್ಳಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು ಮತ್ತು ಸ್ನೇಹಿತರೆಲ್ಲರೂ ಇವತ್ತು ಅವರ ಹಾಡಿಗೆ ಮತ್ತು ಅವರ ಕಲೆಗೆ ಮತ್ತು ಅವರ ಪ್ರೋತ್ಸಾಹ ಅವರಿಗೆ ಪ್ರೋತ್ಸಾಹನ ನೀಡಿ ಅವರು ಬೆಂಬಲಿಸ್ತಿದ್ದೇವೆ.
ಕನ್ನಡ ಗ್ರಾಮ ಪಂಚಾಯತಿ, ಗ್ರಾಮ ಸುಲ್ತಾನಪುರ, ಮುಳದಿನ್ನಿ. ಸಾಹಿತ್ಯ ಬಸವರಾಜ್ ಬಡಿಗೇರ್ ಸುಲ್ತಾನಪುರ್, ಗಾಯಕರು ಮೌನೇಶ್ ಸುಲ್ತಾನಪುರ್. ಭತ್ತದ ನಾಡು ನಮ್ಮೂರು ಎಂಬ ಒಂದು ರೈತರ ಹಾಡನ್ನು ಬರೆದು ಹಾಡಿರುತ್ತಾರೆ. ಆ ಹಾಡನ್ನು ಬಜರಂಗಿ ಪ್ರೊಡಕ್ಷನ್ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆಯಾಗಿರುತ್ತದೆ. ನಾಡಿನ ಎಲ್ಲ ರೈತರು ಹಾಡನ್ನು ಕೇಳಿ ಕಲಾವಿದರಿಗೆ ಪ್ರೋತ್ಸಾಹ ಬೇಕಾಗಿ ವಿನಂತಿ. ಬಿಡುಗಡೆ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಸಾಯಂಕಾಲ ನಾಲ್ಕು ನಲವತ್ತೈದಕ್ಕೆ ಬಜರಂಗಿ ಪ್ರೊಡಕ್ಷನಲ್ಲಿ ಬಿಡುಗಡೆ ಆಗಿರುತ್ತದೆ. ಸ್ಥಳ ಸುಲ್ತಾನಪುರ.
ಶುಭ ಕೋರುವವರು ಮಹಾಂತೇಶ್ ನಾಯಕ್ ಜಾಲೋಡ್ಗಿ, ಅಮರೇಶ್ ಕ್ಯಾತ್ನಟ್ಟಿ ಗೌಂಡ್ಬಾಯಿ, ವೀರಪ್ಪ ಗುಡಿಯಾಳ್ ಗೌಂಡ್ಬಾಯಿ, ಮೌನೇಶ್ ಜಾಲೋಡ್ಗಿ, ವೀರೇಶ್ ಕುರ್ಕುಂದ, ಮುತ್ತು ಸಾಗರ್ ಸಾಗರ್ ಕ್ಯಾಂಪ್, ಶರಣಪ್ಪ ಕ ಕೆಂಗಲ್, ಶೇಖರ್ ಗುಂಜಳ್ಳಿ, ಬಸವಂತರಾಯ ನಾಯಕ್ ಗೌಂಡ್ಬಾಯಿ ಕ್ಯಾಂಪ್.
ಜಮ್ಮು ಕಾಶ್ಮೀರದ ಗಾಂಧಿನಗರದಲ್ಲಿ ನಡೆದ ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರದ ನೃತ್ಯ ಸ್ಪರ್ಧೆಯಲ್ಲಿ ರಾಜ್ಯದ ತಂಡ ಪ್ರಥಮ ಸ್ಥಾನ ಗಳಿಸಿದೆ. ನೃತ್ಯ ಸ್ಪರ್ಧೆಯಲ್ಲಿ ಯಕ್ಷಗಾನ ಕಲೆಯನ್ನು ಪ್ರದರ್ಶಿಸುವ ಮೂಲಕ ವಿದ್ಯಾರ್ಥಿನಿಯರು ಮೊದಲ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ನಗರದ ಪಾಟೀಲ್ ಶಿಕ್ಷಣ ಸಂಸ್ಥೆಯ ನಾಲ್ವರು ವಿದ್ಯಾರ್ಥಿನಿಯರು ಸೇರಿದಂತೆ ಜಿಲ್ಲೆಯ ವಿವಿಧ ಕಾಲೇಜಿನ ವಿದ್ಯಾರ್ಥಿನಿಯರು ಈ ತಂಡದಲ್ಲಿದ್ದರು. ಜನವರಿ ಮೂರರಿಂದ ಒಂಬತ್ತನೇ ತಾರೀಕಿನವರೆಗೆ ಜಮ್ಮು ಕಾಶ್ಮೀರದಲ್ಲಿ ನಡೆದ ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರದಲ್ಲಿ ದೇಶದ ಇಪ್ಪತ್ತು ರಾಜ್ಯಗಳ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಎನ್ಎಸ್ಎಸ್ ಕಾರ್ಯಕ್ರಮದ ಅಧಿಕಾರಿ ಹಾಗೂ ಪಾಟೀಲ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಆರ್ ಸಿ ಪಾಟೀಲ್ ಅವರು, ಜಮ್ಮುವಿನ ಗಾಂಧಿನಗರದಲ್ಲಿ ನಡೆದ ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರದಲ್ಲಿ ನಮ್ಮ ಸಂಸ್ಥೆಯಿಂದ ಶ್ವೇತಾ ಮೇಟಿ, ಪ್ರತೀಕ್ಷಾ, ಉಮಾಭಾರತಿ, ದೀಪ್ತಿ ಪಿ ಎಂ ಭಾಗವಹಿಸಿದ್ದರು. ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದ ರಾಜೇಶ್ವರಿ, ಮನುಪ್ರಿಯ ಸೇರಿದಂತೆ ರಾಜ್ಯದಿಂದ ಒಟ್ಟು ಹತ್ತು ವಿದ್ಯಾರ್ಥಿನಿಯರು ತಂಡದಲ್ಲಿದ್ದರು. ನೃತ್ಯ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಪಡೆದ ರಾಜ್ಯದ ತಂಡವನ್ನು ಜಮ್ಮು ಕಾಶ್ಮೀರದ ಸಿಎಂ ಅವರು ಬಹುಮಾನ ಪಾರಿತೋಷಕ ನೀಡಿ ಅಭಿನಂದಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಗಾಂಧಿನಗರದ ಶಿವ ದೇವಾಲಯದಲ್ಲಿಂದು ವೈಕುಂಠ ಏಕಾದಶಿ ನಿಮಿತ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸದ್ಭಕ್ತಾದಿಗಳು ಈ ಪೂಜೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಸೌಹಾರ್ದಯುತ ಕ್ರೀಡಾ ಮನೋಭಾವನೆ ಬೆಳೆಸಿಕೊಳ್ಳಿ, ರಾಜಶೇಖರ್ ಪಾಟೀಲ್. ಸಮರ್ಪಕ ನೀರಿಗಾಗಿ ರೈತರಿಂದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ರಸ್ತಾರೋಕ. ಯುವ ಪ್ರತಿಭೆ ರಚಿಸಿದ ಭತ್ತದ ನಾಡು ನಮ್ಮೂರು ಎಂಬ ಗೀತೆ ಸಂಕ್ರಾಂತಿಯಂದು ಬಿಡುಗಡೆ. ರಾಷ್ಟ್ರೀಯ ಭಾವೈಕ್ಯತೆ ಶಿಬಿರದಲ್ಲಿ ರಾಜ್ಯದ ತಂಡಕ್ಕೆ ನೃತ್ಯ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.